ಇದೀಗ ಮಾಲಾಶ್ರೀ ಬೆಳಗುಂದಿ ಅವರು ಮಾಳು ನಿಪನಾಳ್ ಅವರ ಪತ್ನಿ ಮೇಘ ಅವರಿಗೆ ಕಾಲ್ ಮಾಡಿ ಮಾತನಾಡಿಸಿ, ಈ ಸತಿ ಅವರು ನಾಮಿನೇಷನ್ ಲಿಸ್ಟ್ನಲ್ಲಿ ಇದ್ದಾರೆ, ಸೊ ಹೀಗಾಗಿ ಓಟನ್ನು ಸಹ ನಾವು ಹಾಕುವುದಾಗಿ ಮತ್ತು ಸಪೋರ್ಟ್ ಮಾಡುವುದಾಗಿಯೂ ಕೂಡ ತಿಳಿಸಿದ್ದಾರೆ. Balu Belagundi ಮತ್ತು ಮಾಲಾಶ್ರೀ ಬೆಳಗುಂದಿ ಅವರ ಒಂದು ಜೋಡಿ ಎಲ್ರಿಗೂ ಕೂಡ ಇಷ್ಟ. ಅದೇ ರೀತಿ ಮಾಳು ನಿಪನಾಳ್ ಮತ್ತು ಮೇಘ ಅವರು ಕೂಡ ತುಂಬಾನೇ ಪ್ರಖ್ಯಾತಿ. ಅವರು ಕೂಡ ಸಾಕಷ್ಟು ಶೋಸ್ಗಳನ್ನು ಸಹ ಮಾಡಿದ್ದಾರೆ. ಒಳ್ಳೊಳ್ಳೆ ಉತ್ತರ ಕರ್ನಾಟಕದ ಪ್ರತಿಭೆ ಇಬ್ಬರು, ತುಂಬ ಚೆನ್ನಾಗಿ ಸಹ ಹಾಡನ್ನಾಡ್ತಾರೆ. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮೂಲಕ ತುಂಬಾನೇ ಫೇಮಸ್ ಆಗಿರುವಂಥ ಬಾಳು ಮತ್ತು ಮಾಲಾಶ್ರೀ ಅವರ ಸಪೋರ್ಟ್ ಖಂಡಿತವಾಗಿಯೂ ಕೂಡ ಮಾಳು ಅವರ ಮೇಲೆ ಖಂಡಿತ ಇರುತ್ತೆ. ಅದೇ ರೀತಿಯ ಒಂದು ವಿಚಾರವನ್ನು ಸಹ ಕಾಲ್ ಮಾಡಿದಂಥ ಟೈಮ್ನಲ್ಲಿ ಮೇಘ ಅವರಿಗೆ ಸಪೋರ್ಟಿವ್ ಆಗಿ ಇರುವುದಾಗಿಯೂ ಕೂಡ ತಿಳಿಸಿದ್ದಾರೆ. ಮತ್ತು ಅವರು ಕೂಡ ಮಾಲಾಶ್ರೀ ಅವರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಮಾಳು ಅವರಿಗೆ ವೋಟ್ ಹಾಕುವುದಾಗಿ. ಸೊ ಈ ಸತಿಯ ಒಂದು ಬಿಗ್ ಬಾಸ್ ತುಂಬಾನೇ ವಿಭಿನ್ನ ಮತ್ತು ವಿಜೃಂಭಣೆಯಿಂದ ಕೂಡ ನಡೀತಾ ಇದೆ. ಮಾಳು ನಿಪನಾಳ್ ಅವರು ಚೆನ್ನಾಗಿಯೂ ಸಹ ಆಟ ಆಡುತ್ತಾ ಮನೋರಂಜನೆಯನ್ನು ಸಹ ನೀಡುತ್ತಿದ್ದಾರೆ. ತುಂಬ ಜನರಿಗೂ ಇಷ್ಟ. ಅದರಲ್ಲೂ ಉತ್ತರ ಕರ್ನಾಟಕದ ಪ್ರತಿಭೆ ಇರುವ ಕಾರಣ ಈ ಒಂದು ಧಾರವಾಡ, ಹುಬ್ಬಳ್ಳಿ ಎರಡು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಜಾಸ್ತಿ ಜನ ಮಾಳು ನಿಪನಾಳ್ಗೆ ಸಪೋರ್ಟನ್ನು ಸಹ ಮಾಡ್ತಾರೆ. ನೀವು ಕೂಡ ನೋಡ್ತಾ ಇದ್ದಾರೆ, ನಿಮಗೂ ಕೂಡ ಇಷ್ಟನ ಮಾಳು ನಿಪನಾಳ್? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತಿ ಹೆಚ್ಚು ಓಟ್ಸ್ಗಳು ಬಂದರೆ ಖಂಡಿತವಾಗಿಯೂ ಕೂಡ ಈ ಸತಿ ಸೇವ್ ಆಗ್ತಾರೆ ಮಾಳು ನಿಪನಾಳ್. ಸಾಕಷ್ಟು ಚೆನ್ನಾಗಿರುತ್ತೆ ಈ ಸತಿ. ಸುದೀಪ್ ಸರ್ ಅವರು ಯಾವ ರೀತಿ ಕಿಚನ ಪಂಚಾಯತ್ ಇವತ್ತು ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ನಾಳೆ ಒಬ್ಬರು ಮನೆಯಿಂದ ಆಚೆ ಬರೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಅದು ಯಾರಾಗ್ತಾರೆ ಕಾದು ನೋಡಬೇಕಿದೆ.